ವೀಕ್ಷಕರೇ ನಮಸ್ತೆ. ಸಂಜೀವಿನಿ ಸಂಘಗಳು ಇಂದು ಗ್ರಾಮೀಣ ಮಹಿಳೆಯರ ಸ್ವ ಉದ್ಯೋಗಕ್ಕೆ ಪ್ರೇರಣೆಯಾಗಿದೆ. ಸ್ವಾವಲಂಬಿ ಬದುಕನ್ನು ಆ ಮೂಲಕ ಕಂಡುಕೊಳ್ತಾ ಇದ್ದಾರೆ. sullia ತಾಲೂಕಿನ ಈ ಸಂಜೀವಿನಿ ಸಂಘಗಳು ಬೇರೆ ಬೇರೆ ವೃತ್ತಿ, ಅದರ ಸದಸ್ಯರು ಬೇರೆ ಬೇರೆ ವೃತ್ತಿಯನ್ನು ನಡೆಸುವುದರ ಮೂಲಕ ಇವತ್ತು ಸಮಾಜಕ್ಕೆ ಮಾದರಿ ಕೂಡ ಆಗಿದ್ದಾರೆ. ನಾನೀಗ ಇರುವಂಥದ್ದು ಐವರ್ನಾಡಿನಲ್ಲಿ. ಐವರ್ನಾಡಿನಲ್ಲಿ ನಿಮಗೆ ಕಾಣ್ತಾ ಇದೆ ಈ ನೆಕ್ರಪ್ಪಾಡಿ ಕಾಂಪ್ಲೆಕ್ಸ್ನಲ್ಲಿ 'Akka ಹೊಟೇಲ್ ಎನ್ನುವುದಿದೆ. ವಿಶೇಷ ಏನು ಅಂತಂದರೆ ಇದನ್ನು ಇಲ್ಲಿಯ ತೃಪ್ತಿ ಸಂಜೀವಿನಿ ಸಂಘದವರು ನಿರ್ವಹಿಸ್ತಾ ಇದ್ದಾರೆ. ಸಮಗ್ರ ಸಂಜೀವಿನಿ ಒಕ್ಕೂಟದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಈ ಒಂದು ಸಂಜೀವಿನಿ ಸಂಘ ಇತ್ತೀಚೆಗಷ್ಟೇ ಈ ಹೊಟೇಲ್ ಉದ್ಯಮವನ್ನು ಆರಂಭಿಸಿದೆ. ಯಾವ ರೀತಿ ಇದೆ, ಇದು ಉಳಿದವರಿಗೆ ಯಾವ ರೀತಿ ಪ್ರೇರಣೆಯನ್ನು ನೀಡ್ತಾ ಇದೆ ನೋಡೋಣ ಬನ್ನಿ. ವೀಕ್ಷಕರೇ, 'Akka ಹೋಟೆಲ್ನ ಒಳಗಡೆ ಬಂದಿದ್ದೇವೆ. ಈ ಸಂಜೀವಿನಿ ಈ ಸಂಘ ಏನಿದೆ ಅದರೆಲ್ಲ ಅಕ್ಕಂದಿರು ನಮ್ಮ ಜೊತೆಗಿದ್ದಾರೆ, ಅವರನ್ನೆಲ್ಲ ಮಾತನಾಡಿಸೋಣ. ಇದು ಬಹಳ ಮುಖ್ಯವಾಗಿ ಇದರ ಉಸ್ತುವಾರಿಯನ್ನು ಈ ಹೋಟೆಲನ್ನು ನಡೆಸ್ತಾ ಇರುವಂಥವರು ಕೀರ್ತನ ಅವರು, ಈ ಸಂಜೀವಿನಿ ಸಂಘದ ಸದಸ್ಯೆ. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಎಷ್ಟು ಸಮಯ ಆಯಿತು ಈ ಹೋಟೆಲ್ ಆರಂಭ ಆಗಿ?
ಈಗ ಸ್ಟಾರ್ಟ್ ಮಾಡಿ 17 ದಿವಸ ಆಯಿತು.
17.
17 ದಿವಸ ಆಯಿತು.
ಹೇಗಿದೆ ವ್ಯಾಪಾರ ಎಲ್ಲ?
ವ್ಯಾಪಾರ ಪರವಾಗಿಲ್ಲ, ನಡೀತಾ ಇದೆ.
ಹ್ಞೂ ಹ್ಞೂ
ಈಗ ಮಳೆಗಾಲ ಅಲ್ಲ, ಈಗ ಕಸ್ಟಮರ್ ಬರ್ತಾ ಇದ್ದಾರೆ, ಬಟ್ ಹೋಗ್ತಾ ಹೋಗ್ತಾ ಓಕೆ ಇಂಪ್ರೂವ್ ಆಗುತ್ತೆ ಅಂತ ನಂಬಿಕೆ ಅಷ್ಟೇ.
ಹ್ಞೂ ಈ ಒಂದು ಇದರ ಹೋಟೆಲ್ ನಿರ್ವಹಣೆ ಮಾಡುವಂಥವ್ರು ನಿಮ್ಮ ಈ ತೃಪ್ತಿ ಸಂಘದವರೇ?
ಹೌದು, ನಾವು ಸಂಜೀವಿನಿ, ನಾವು 4 ಜನ ಇದ್ದೇವೆ.
ಎಷ್ಟು ಜನ ಇದ್ದೀರಿ? ಹ್ಞೂ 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 ಹೋಟೆಲ್ ಕುರಿತಂತೆ ಮತ್ತೆ ಮಾತನಾಡೋಣ. ಜೊತೆಗೆ ಬಹುಶಃ ವೈನ್ ಇದಲ್ವಾ, ಇದು ಕೂಡ ನಿಮ್ಮ ಈ ಸಂಘದವರೇ ಪ್ರಾಡಕ್ಟ್ ಮಾಡಿರುವಂಥದ್ದು?
ಹೌದು, ಸಂಘದವರೇ ಪ್ರಾಡಕ್ಟ್ ರೆಡಿ ಮಾಡಿರೋದು.
ನಿಮ್ಮ ಸಂಘವ ಬೇರೆ?
ಬೇರೆ ಇದೇ ಸಂಜೀವಿನಿ ಒಕ್ಕೂಟದವರೇ, ಆದರೆ ಸಂಘ ಬೇರೆ.
ಹ್ಞೂ ಹ್ಞೂ Shri Vishnu Gandhari home made wine, Kallugundi.
ಹೌದು ಹೌದು.
ಖುಷಿ ಈ ನಮ್ಮ ಈ ಸಂಜೀವಿನಿ ಸಂಘ ಇವತ್ತು sullia ತಾಲೂಕಿನ ಎಲ್ಲ ಕಡೆ ತಮ್ಮದೇ ಆದ ಪ್ರಾಡಕ್ಟ್ಗಳ ಮೂಲಕ, ಸ್ವ ಉದ್ಯೋಗದ ಮೂಲಕ ಹೆಸರನ್ನು ಪಡೀತಾ ಇದೆ, ಲಾಭವನ್ನು ಕೂಡ ಪಡೀತಾ ಇದ್ದಾರೆ. ಹಾಗಾಗಿ ಈ ಬೇರೆ ಕಡೆಯಿಂದ ತಂದಿರುವಂತಹ, ಅವರು ಪ್ರಾಡಕ್ಟ್ ಮಾಡಿರುವಂತಹ ಏನು ಉತ್ಪನ್ನಗಳಿವೆ, ಅದು ಬೇರೆ ಬೇರೆ ಇಂಥ ಉದ್ಯಮ ಸಂಸ್ಥೆಗಳಲ್ಲಿ ಅವರು ಮಾರಾಟವನ್ನು ಮಾಡ್ತಾರೆ. ಕೂತ್ಕೊಳ್ಳಿ. ವೀಕ್ಷಕರೇ, ಈ 'Akka ಹೋಟೆಲ್ನ ಅಕ್ಕಂದಿರು ಚಹಾ ತಂದು ಕೊಟ್ಟಿದ್ದಾರೆ. ಚಹಾ ಕುಡಿತಾ ಅವರ ಈ ಸಂಜೀವಿನಿ ಸಂಘದ ಅವರ ಈ ಯೋಜನೆ ಇರ್ಬೋದು, ಅವರು ಕೆಲಸ ನಿರ್ವಹಿಸ್ತಾ ರೀತಿ ಇರ್ಬೋದು, ಹೋಟೆಲ್ನ ಬಗ್ಗೆ ಮಾತನಾಡೋಣ. ಇಂತಹ ಒಂದು ಹೋಟೆಲ್ ನೀವು ಮಾಡಬೇಕು ಅಂತ ಹೇಗೆ ಆಸಕ್ತಿ ಹೇಗೆ ಬಂತು?
ಸ್ಟಾರ್ಟಿಂಗ್ ನಾನು ಮೈಸೂರಲ್ಲಿದ್ದೆ.
ಹಾಂ,
ನೆಕ್ಸ್ಟ್ ಇಲ್ಲಿ ಬಂದ ನಂತರ ಸಂಘಕ್ಕೆ ಜಾಯ್ನ್ ಆಗಿದ್ದು, ಸಂಜೀವಿನಿ ಸಂಘಕ್ಕೆ ಜಾಯ್ನ್ ಆದ ನಂತರ ಅದೇ ನಮ್ಮ ಮ್ಯಾಮ್ ಇದ್ದರು ಇದೇ ಪುತ್ತೂರು ಕೌಡಿಚಾರಿ ನಂದು ಅಮ್ಮನ ಮನೆ, ಗಂಡನ ಮನೇಲಿ ನಿಡುಬೆ.
ಹ್ಞೂ ಎಲ್ಲಿ ನಿಮ್ಮ ನೇಟಿವ್ ಎಲ್ಲಿ? ಇದೆ. ಹ್ಞೂ ಹ್ಞೂ ಹ್ಞೂ
ಬಂದ ನಂತರ ಇಲ್ಲಿ ಜಾಯ್ನ್ ಆದ ನಂತರ ಕ್ಯಾಟ್ರಿಂಗ್ ಒಂದು ಸ್ಟಾರ್ಟ್ ಮಾಡುವ ಅಂತ ನಾನು, ಇವರು ನನ್ನ ಅಕ್ಕ ಅವರು, ಇನ್ನೊಬ್ರು ಇದ್ದಾರೆ, 3 ಜನ ಸೇರಿ ಸ್ಟಾರ್ಟ್ ಮಾಡುವ ಅಂತ ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹ್ಞೂ
ಮಾಡಿದ ನಂತರ ಕ್ಯಾಟ್ರಿಂಗ್ ನಡೀತಾ ಇತ್ತು. ಮತ್ತು ಸಂಘದ ಮೂಲಕನೇ ಇದು ಮೇಳಕ್ಕೆ ಅಂತೇಳಿ ಹೋದ್ವಿ, ಸರಸ್ ಮೇಳ ಅಂತ.
ಸರಸ್ ಮೇಳಕ್ಕೆ ಹೋಗಿದ್ದೀರಾ? ಎಲ್ಲಿಗೆಲ್ಲ ಹೋಗಿದ್ದೀರಾ?
ಬೆಳಗಾವಿ ಮತ್ತು ಮಂಗಳೂರು.
ಹ್ಞೂ
ಅಲ್ಲಿ ಬೆಳಗಾವಿಯಲ್ಲಿ 13 ದಿವಸ ಲೈವ್ ಫುಡ್ ಮಾಡ್ತಿದ್ವಿ, ಮಂಗಳೂರಲ್ಲಿ 3 ದಿವಸ ಇತ್ತು. ಅದೇ ಕಂಟಿನ್ಯೂ ಮಾಡ್ತಿದ್ವಿ. ಮತ್ತು ಈ ಥರ ಒಂದು ಶಾಪ್ ಹಾಕಬೇಕು ಅಂತೇಳಿ ಫಸ್ಟಿಂದಲೇ ಒಂದು ಆಸೆ ಇತ್ತು. ಅಂದರೆ ನಮ್ಮೂರಲ್ಲೇ ಹತ್ತಿರದಲ್ಲೇ ಸಿಕ್ತು ಅಂತೇಳಿ ಇದನ್ನು ಸ್ಟಾರ್ಟ್ ಮಾಡಿರೋದು.
ಓಕೆ. ಈ ಸಂಜೀವಿನಿ ಸಂಘಗಳು ಇಂಥ ಕೆಲಸಗಳಿಗೆ, ಇಂಥ ನಿಮ್ಮ ಸ್ವಉದ್ಯೋಗ ಹೇಗೆ ಪ್ರೇರಣೆ ನೀಡುತ್ತದೆ?
ಅದೇ ನಾವು ಬಂದ ಕೂಡಲೇ ನಮಗೆ ಫಸ್ಟ್ ಮಾಹಿತಿ ಇದೆ, ಮಹಿಳೆಯರಿಗೆ ಈ ಥರ ಎಲ್ಲ ಉಂಟು, ನಾವು ಜೊತೆಗಿದ್ದೀವಿ, ನೀವು ಮಾಡಿ ಅಂತೇಳಿ. ಅಷ್ಟೇ ನಮಗೊಂದು ಧೈರ್ಯ. ಅವರೇ ನಮ್ಮ ಶ್ವೇತಾ ಮೇಡಮ್ ಇದ್ದಾರೆ, ಅವರು
ಸರಿ ಸರಿ. ಬೇರೆ ಯಾರು ಅವರನ್ನು ಪರಿಚಯ ಮಾಡ್ತಾರೆ?
ಇವರು ನಮ್ಮ ಒಕ್ಕೂಟದ ಅಧ್ಯಕ್ಷರು ಭಾರತಿ ಅಕ್ಕ ಅಂತ, ಅವರು ನಮ್ಮ ಜೊತೆಗಿದ್ದಾರೆ.
ಇವರು
ಅವರು ನಮ್ಮ ಸದಸ್ಯೆ ನಮ್ಮ ಸಂಘದ್ದು, ನಂದು ಅಕ್ಕನೂ ಅವರು.
ವೀಕ್ಷಕರೇ, ಈ ಒಕ್ಕೂಟದ ಅಧ್ಯಕ್ಷರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ. ಹೇಗಾಗ್ತಾ ಉಂಟು ಮೇಡಮ್ ಹೋಟೆಲ್?
ತುಂಬಾ ಖುಷಿ ಆಗ್ತಾ ಉಂಟು. ಇವರು ಒಕ್ಕೂಟದ ಕಾರ್ಯದರ್ಶಿಯಾಗಿ ಒಳ್ಳೆಯ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ನಮ್ಮ ಸಂಜೀವಿನಿಗೊಂದು ಒಳ್ಳೆಯ ಹೆಸರನ್ನು ಸಹ ತಂದಿದ್ದಾರೆ. ಈಗಾಗಲೇ ನಮ್ಮ ಗ್ರಾಮದಲ್ಲೇ ಹೋಟೆಲನ್ನು ಇಟ್ಟುಕೊಂಡು ಎಲ್ಲ ಸಂಜೀವಿನಿ ಸಂಘದವರಿಗೆ, ಸದಸ್ಯರಿಗೂ ಹಾಗೂ ಊರವರಿಗೆ ತುಂಬ ಖುಷಿಯಾಗ್ತಾ ಇದೆ. ಹಾಗೆ ಸರಸು ಮೇಳದಲ್ಲಿ ಸಹ ನಮ್ಮ ಕಾರ್ಯದರ್ಶಿಯವರು ಎಲ್ಲ ಒಳ್ಳೆಯ ಹೆಸರನ್ನು ತಂದು ನಮ್ಮ ಸಂಜೀವಿನಿಗೆ ಒಂದು ಗೌರವವನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ MBKಯವರು ಒಳ್ಳೆಯ ಸಪೋರ್ಟನ್ನು ನಮ್ಮ ಸಂಜೀವಿನಿಗೆ ನೀಡುತ್ತಾ ಇದ್ದಾರೆ. ಇನ್ನು ಮುಂದೆ ಇವರ ಚಟುವಟಿಕೆಗಳು ಇನ್ನೂ ಹೆಚ್ಚು ಆಗಲಿ ಎಂದು ನಾನು ಹಾರೈಸ್ತೇನೆ ಸರ್.
ಆ ವೀಕ್ಷಕರು, ಈ ಒಂದು ತೃಪ್ತಿ ಸಂಜೀವಿನಿ ಸಂಘದ ಎಲ್ಲ ಸದಸ್ಯರು ಇಲ್ಲಿಗೆ ಈ ಒಂದು ಆ ಕೀರ್ತನ ಅವರು ನಡೆಸ್ತಾ ಇರುವಂತಹ ಈ ಹೋಟೆಲಿಗೆ ಬಂದು ಸಹಕಾರವನ್ನು ಕೂಡ ನೀಡ್ತಾ ಇದ್ದಾರೆ. ಮೇಡಮ್, ನೀವು ಕೂಡ ಇದರ ಸದಸ್ಯ ಅಲ್ವಾ?
ಹೌದು, ನಳಿನಿ.
ಹೆಸರು? ಇವರು ಹೇಳ್ತಾ ಇದ್ರು, ಅವರ ಸಹೋದರಿಯ.
ಹೌದು.
ಹೇಗೆ ಆಗ್ತಾ ಉಂಟು?
ಪರವಾಗಿಲ್ಲ, ನಡೆಸ್ತಾ ಉಂಟು, ತೊಂದರೆ ಇಲ್ಲ.
ಹೇಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಿ ಅವರಿಗೆ?
ಹೌದು, ಕಳೆದ ವರ್ಷ ಜುಲೈ 4ಕ್ಕೆ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ತಾಲೂಕು ಆಫೀಸಲ್ಲಿ ನಮಗೆ ಆಪರ್ಚುನಿಟಿ ಮಾಡಿಕೊಟ್ಟರು. ಮಧ್ಯಾಹ್ನ ಲಂಚ್ ಮತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್, ಅದೇ ಸ್ಟಾರ್ಟ್.
ಹಾಂ,
ಅಲ್ಲಿಂದ ಹಿಡಿದು ಈಗ ಇಲ್ಲಿಯವರೆಗೆ ನಡ್ಸ್ಕೊಂಡು ಬಂದಿದ್ದೇವೆ.
ಈಗ ಸ್ವಂತವಾಗಿ ಒಂದು ಹೋಟೆಲ್ ನಡೆಸುವವರೆಗೆ ಅಲ್ವಾ?
ಹೌದು,
ಹೇಗಿದೆ ಪ್ರತಿಕ್ರಿಯೆ ಊರವರದೆಲ್ಲ?
ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಅಲ್ಲ?
ಹಾಂ.
ಅಕ್ಕ ನಮಸ್ತೆ.
ನಮಸ್ತೆ.
ನಾನು ಈ ಹೋಟೆಲ್ಗೆ ಭೇಟಿಯನ್ನು ನೀಡುವಂಥ ಸಂದರ್ಭದಲ್ಲಿ ಅವರು ಕುಕ್ಕಿಂಗ್ ಮಾಡ್ತಾ ಇದ್ರು ಅಲ್ವಾ?
ಹೌದು ಸರ್.
ನೀವೆಲ್ಲ ಸೇರಿ ಇದನ್ನು ನಡೆಸ್ತಾ ಇದ್ದೀರಿ ಅಲ್ವಾ? ಹೊಸ ಅನುಭವ ಹೇಗಿದೆ?
ಹೌದು ಸರ್. ಸೂಪರ್ ಇದೆ, ಒಳ್ಳೆ ಖುಷಿಯಾಗಿದೆ.
ಹಾಂ,
ನನಗೆ ಅವರೊಂದು ಕೆಲಸ ಕೊಟ್ಟರು. ನಾನು ಸಂಘದಲ್ಲಿ ಇದ್ದೇನೆ, ಸಂಜೀವಿನಿ ಸಂಘದಲ್ಲಿ ಇದ್ದೇನೆ. ನಾನು ಮುಂಚೆ ಇಲ್ಲಿ ಕೆಲಸ ಮಾಡ್ತಿದ್ದೆ, ಈ ಬೇರೆ ಹೋಟ್ಲಿತ್ತಲ್ಲ ಇವ್ರದ್ದೇ ನೆಕ್ಕರಪಡಿಯವರ ಅಂಗಡಿ ಹೋಟ್ಲಿತ್ತು, ಇಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹೋಟ್ಲಲ್ಲಿ. ಹಾಂ
ಒಂದು ದಿವಸ ಅವರು ಬಂದರು, ಇವರು ಅಕ್ಕ ಬಂದರು. ಬಂದು ಹೇಳಿದರು, ನೀವು ಹೋಗುವುದು ಬೇಡ, ನೀವು ಇಲ್ಲಿಯೇ ಇರಬೇಕು, ನಿಮಗೆ ನಾವು ಕೆಲಸ ಕೊಡ್ತೇವೆ ಅಂತ ಹೇಳಿದರು. ಹಾಗೆ ನನ್ನನ್ನು ಬಿಡಲಿಲ್ಲ ಅವರು.
ಒಳ್ಳೆ ತಿಂಡಿ ನೀರ್ಲಿ ಬಜೆ ಮತ್ತು ಪೋಡಿ ಮತ್ತು ಬನ್ಸ್ ಎಲ್ಲ ತಿಂಡಿ ಮಾಡ್ತೇವೆ.
ಏನೆಲ್ಲ ತಿಂಡಿ ಮಾಡ್ತೀರಿ ನೀವು?
ಮತ್ತು ಬಿರಿಯಾನಿ ಮಾಡ್ತೇವೆ ಎಲ್ಲ.
ಮಧ್ಯಾಹ್ನ ಊಟದ ವ್ಯವಸ್ಥೆ ಇದೆ.
ಮಧ್ಯಾಹ್ನ ಊಟದ ವ್ಯವಸ್ಥೆ, ಕಬಾಬು ಮತ್ತು ಪುಳಿ ಮುಂಚಿ, ಒಂದೊಂದು ದಿವಸ ಸುಕ್ಕ ಮಾಡ್ತೇವೆ, ಎಲ್ಲ ಮಾಡ್ತೇವೆ.
ಬೆಳಿಗ್ಗೆ ಎಷ್ಟು ಗಂಟೆ ಓಪನ್ ಆಗುತ್ತೆ?
ಬೆಳಿಗ್ಗೆ ಅವರು ಬೇಗ ಬರ್ತಾರೆ, 7 ಗಂಟೆಗೆ ಬರ್ತಾರೆ, 6 ಗಂಟೆಗೆ ಅವ್ರು ಬರ್ತಾರೆ. ನಾನು 8 ಗಂಟೆಗೆ ಬರ್ತೇನೆ. 5, 5:30ಗೆಲ್ಲ ಹೋಗ್ತೇನೆ ನಾನು ಬಂದು.
ಈ ಹೋಟೆಲ್ಗೆ ಸಾಕಷ್ಟು ಪರ್ಮನೆಂಟ್ ಗ್ರಾಹಕರು, ಪರ್ಮನೆಂಟ್ ಕಸ್ಟಮರ್ ಕೂಡ ಇದ್ದಾರೆ. ಈ ಊರಿನವರು ಇರ್ಬೋದು, ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರುವಂಥವರು ಇರ್ಬೋದು, ಅಥವಾ ಆ ಕಡೆ ಈ ಕಡೆ ಹೋಗ್ತಾ ಇರುವಂಥವರು, ಲೈನ್ ಸೇಲ್ನವರು ಎಲ್ಲರೂ ಕೂಡ ಬರ್ತಾರೆ ಇಲ್ಲಿಗೆ. ಸ್ಥಿರ ಅಂದರೆ ಪರ್ಮನೆಂಟ್ ಕಸ್ಟಮರ್ ಆಗಿರುವಂಥವರು ಇದಾರಣ ಇರ್ಬೋದಾರ?
ಭಾಸ್ಕರ.
ಓಳು ಇಲ್ಲೋಳು
ಐವರ್ನಾಡು ಕೊಯ್ಲ.
ಅಂದ ಹೆಚ್ಚಾದ ಬರೋಂದು ಉಡಿಪಾರ ಮುಳು ಎಂಚ ಉಂಡು ಹೋಟೆಲ್ ಒಣಸು ಬರ್ಪಾರ ಚಾಗ
ಬರ್ತೊಂದಿಪ್ಪು ಒಟ್ಟು ತೊಂದರೆ ಎಡ್ಡೆ ಉಂಟು. ಒಣಸು ಬರ್ಪೋ ಚಾವಲ ಬರ್ಪೋ
ದಾದಾಪುರ ಇಪ್ಪುಂಡು ಮುಳು ತಿಂಡಿ.
ತಿಂಡಿ ಎಂಕಲೆ ಬೋಡ್ತಿರಂತ ಎಂಕಲೆ ದೆತ್ತೊನ್ನು ಒವ್ಲ ಉಂದು ತಿಕ್ಕುಂಡು ಅಂಚ ಐನ್ ಬೊಡ್ತಾಂತ ದೆತ್ತೊನ್ನು
ಬೋಡಿತರ ಬರೋ ಮುಳು ಇಪ್ಪುಂಡದ. ಸಾಧಾರಣ ಈ ಅಣ್ಣನಕ್ಲೆ ಹೋಟೆಲ್ ನಡಪವನ ಅಂಡ್ ಅಕ್ಕನಕ್ಲೆ ನಡಪವನ
ಅಂದ್ ತೊಂದರೆ ಇಜ್ಜಿ, ಎಡ್ಡೆ ಉಂಡು.
ಎಡ್ಡೆ ಉಂಡದ. ಮೇಡಮ್, ನಿಮ್ಮ ಹೆಸರು?
ಶಿವಶಾಂತಿ ಅಂತ.
ಏನು ಮಾಡ್ತಾ ಇದ್ದೀರಿ?
ನಾನು ಅಂಗನವಾಡಿ ಕಾರ್ಯಕರ್ತರಾಗಿದ್ದೀನಿ.
ಓಕೆ, ಹೆಚ್ಚಾಗಿ ಇಲ್ಲಿಗೆ ಬರ್ತಾ ಇರ್ತೀರಾ ಹೋಟೆಲ್ಗೆ? ಹೇಗಿದೆ ಇವರ ಸೇವೆ?
ಪರವಾಗಿಲ್ಲ, ತೊಂದರೆ ಇಲ್ಲ.
ಇಲ್ಲಿಯ ಫುಡ್ ಎಲ್ಲ
ಫುಡ್ಡೆಲ್ಲ ತೊಂದರೆ ಇಲ್ಲ, ಚೆನ್ನಾಗಿದೆ.
ಚೆನ್ನಾಗುಂಟಲ್ಲ? ಈ ಮಹಿಳೆಯರೇ ನಡೆಸ್ತಾ ಇದ್ದಾರೆ ಹೋಟೆಲ್.
ಹೌದು, ಮಹಿಳೆಯರು ನಡೆಸ್ತಾ ಇದ್ದಾರೆ.
ಇದು ಯಾವ ರೀತಿ ಒಂದು ಪ್ರೇರಣೆ ಸಮಾಜಕ್ಕೆ?
ಸಮಾಜಕ್ಕೆ ಅವರಂದರೆ ಸ್ವಲ್ಪ ಸ್ವಚ್ಛತೆಯಿಂದ ಮತ್ತು ಒಳ್ಳೆಯ ಫುಡ್ಡು ಐಟಮ್ಗಳನ್ನು ಯಾವುದನ್ನೆಲ್ಲ ಹಾಕಬೇಕು, ಅವರಿಗೊಂದು ಇದಿರ್ತದೆ. ಮನೆಯಲ್ಲಿ ಅಡುಗೆ ಮಾಡಿ ಈಗ ಹೋಟ್ಲಲ್ಲಿ ಯಾವ ಥರ ಮಾಡಬೇಕು, ಎಂತ ಮಾಡಬೇಕು ಅಂತ.
ಗೊತ್ತಿರ್ತದೆ.
ಮತ್ತು ಯಾರಾದ್ರು ಕಸ್ಟಮರ್ ಬಂದರೆ ಅವರನ್ನು ಗೌರವಿಸುವಂಥ ಒಂದು ಇದಿರ್ತದೆ.
ಈ ಸಂಜೀವಿನಿ ಸಂಘಗಳು ಬೇರೆ ಬೇರೆ ಅದರ ಸದಸ್ಯರು ಎಲ್ಲ ಸೇರಿ ಈ ಸ್ವ ಉದ್ಯೋಗವನ್ನು ನಡೆಸುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಸಮಾಜದಲ್ಲಿ ಒಂದು ಕ್ರಾಂತಿಯನ್ನು ಕೂಡ ಮಾಡಿದೆ. ಈ ಸಂಜೀವಿನಿ ಸಂಘಗಳಲ್ಲಿ ಕೃಷಿ ಸಖಿಯರಿರ್ತಾರೆ, ಉದ್ಯೋಗ ಸಖಿಯರಿರ್ತಾರೆ. ನಮ್ಮೊಂದಿಗೆ ಇದೆ ಈ ಒಂದು ತೃಪ್ತಿ ಸಂಘದ ಉದ್ಯೋಗ ಸಖಿ ಕೂಡ ನಮ್ಮ ಜೊತೆಗಿದ್ದಾರೆ. ನಿಮ್ಮ ಹೆಸರು?
ಹರ್ಷಿತಾ.
ಹರ್ಷಿತಾ. ಬಹುಶಃ 2 ವಾರ ಆಯ್ತಲ್ಲ ಈ ಹೋಟೆಲ್ ಆರಂಭ ಆಗಿ, ಹೇಗಿದೆ ನಿಮ್ಮ ಹೊಸ ಅನುಭವ?
ಹೌದು, ಚೆನ್ನಾಗಿದೆ ಅನುಭವ. ನಾನು ಒಂದು ಸ್ವಲ್ಪ ದಿನಗಳ ಕಾಲ ಕ್ಯಾಶಿಯರ್ ಆಗಿದ್ದೆ, ಮತ್ತು ಅನಿವಾರ್ಯ ಕಾರಣಗಳಿಂದ ಬಿಟ್ಟಿದ್ದೇನೆ.
ಸರಿ, ಬಹುಶಃ ಒಂದು ಹೋಟೆಲ್ ಉದ್ಯಮ ನಿಮಗೆ ಹೊಸತಾಗಿರ್ಬೋದಲ್ಲ?
ಹೌದು, ಹೊಸ ಅನುಭವ.
ಏನು ಇದರ ಅನುಭವ? ಹಾಂ, ಹೊಸ.
ಸಂಜೀವಿನಿಯವರು ಪ್ರಾರಂಭ ಮಾಡಿದ್ದೇವೆ ಅಂತ ಒಂದು ಖುಷಿ ಉಂಟು ನಮಗೆ.
ಓಕೆ, ಸರಿ.
ನಾನು ಎಲ್ಲದಕ್ಕೂ ಸೇರಿದ್ದೇನೆ. ಅಂದರೆ ಹೇಗೆ ಉಂಟು, ಅಂದರೆ ಇದಕ್ಕೆ ಒಂದು ಕೈ ಹಾಕಿದರೆ ಯಾವ ಥರ ಆ್ಯಕ್ಟಿವ್ ಆಗಿರಬೇಕು, ಅದೇ ಎಲ್ಲ ತಾಳ್ಮೆ ಇರಬೇಕು, ಪೇಷನ್ಸ್ ಎಲ್ಲ ಇದ್ದರೆ ಆಯಿತು.
ಯಾವ ರೀತಿ ಯಶಸ್ವಿ ಆಗ್ಬೋದು ಅಂತಲ್ವಾ?
ಅವರಿಗೆ ಕೊಡುವಾಗ ಕಾಯುವಷ್ಟು ತಾಳ್ಮೆ ಇರುವುದಿಲ್ಲ, ನಾವು ಬೇಗ ಬೇಗ ಕೊಡಬೇಕು, ಹಾಗೆಲ್ಲ ಎಲ್ಲ.
ಬಹುಶಃ ಉಳಿದ ನೀವೇನು ಇಷ್ಟರವರೆಗೆ ಮಾಡಿದರೆ ಅದಕ್ಕಿಂತ ಒಂದು ಹೊಸ ಸವಾಲಿದು ಹೋಟೆಲ್ ಅಲ್ವಾ?
ಹೌದು ಹೌದು ಹೌದು
ಹೋಟೆಲನ್ನು ಕೂಡ ಹೇಗೆ ನಡೆಸಬಹುದು ಎನ್ನುವುದನ್ನು ನೀವು ತೋರಿಸಿಕೊಟ್ಟಿದ್ದೀರಿ.
ಹೌದು.
ವೀಕ್ಷಕರೇ, ಈ ಒಂದು ತೃಪ್ತಿ ಸಂಜೀವಿನಿ ಸಂಘದ MBK Amita ಅವರು ನಮ್ಮ ಜೊತೆಗಿದ್ದಾರೆ. ಅವರು ಕೃಷಿ ಕುಟುಂಬದಿಂದ ಬಂದವರು, ಕೃಷಿಯನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಈಗ ಈ ಆರಂಭಗೊಂಡಿರುವಂಥ ಈ ಹೋಟೆಲ್ನಲ್ಲಿ ಅವರು ಕೂಡ ಪೂರ್ಣ ಸಹಕಾರವನ್ನು ನೀಡ್ತಾರೆ. ಯಾವ ರೀತಿಯ ಸಹಕಾರ ನೀಡ್ತಾ ಇದ್ದೀರಿ ಅಮಿತಾ?
ನಾನು ಸಂಜೀವಿನಿಯ MBK ಆಗಿ ಕೂಡ ವರ್ಕ್ ಮಾಡ್ತೇನೆ.
ಹ್ಮ್
ಮತ್ತು ಇದೆಲ್ಲ ಹೋಟೆಲ್ ಅಷ್ಟೇ, ನಾನು ಬೆಳಿಗ್ಗೆ ಬೇಗ ಬಂದು ಫುಡ್ ಎಲ್ಲ ಮಾಡಲಿಕ್ಕೆ ಅವರಿಗೆ ಎಲ್ಲ ಸಹಾಯವನ್ನು ಮಾಡ್ತಾ ಇದ್ದೇನೆ. ಮತ್ತು ಜೊತೆಯಲ್ಲಿ ಅಲ್ಲಿ ಆಫೀಸ್ ಇದೆ, ಅಲ್ಲಿ ಕೂಡ ಹೋಗಿ ಅದನ್ನು ಕೂಡ ನೋಡ್ತೇನೆ. ಮತ್ತು ಸಂಘದ ಸದಸ್ಯರಿಗೆ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ.
ಓಕೆ. ಮನೆಯಲ್ಲಿ ಫುಡ್ ಮಾಡೋದ್ರ ಜೊತೆಗೆ ಇಲ್ಲಿ ಕೂಡ ಫುಡ್ ಮಾಡ್ತೀರಿ.
ಹೌದು,
ಹೇಗಿದೆ ಪ್ರತಿಕ್ರಿಯೆ?
ತೊಂದರೆ ಇಲ್ಲ, ಒಳ್ಳೆ ಕಸ್ಟಮರ್ ಎಲ್ಲ ಅಂದರೆ ಹೆಚ್ಚಿನವರು ಬಂದು ಹೇಳ್ತಾ ಇದ್ದಾರೆ, ನಿಮ್ಮದು ಮನೆ ಊಟದ ಥರ ಆಗಿದೆ, ನಮಗೆ ತುಂಬ ಖುಷಿಯಾಗಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾವೇನಾದರೂ ಅದಕ್ಕೆ ಬೇರೆ ಏನು ಯೂಸ್ ಮಾಡ್ತಿಲ್ಲ, ಮನೇಲಿ ಯಾವ ರೀತಿ ಮಾಡ್ತೇವೆ ಅದೇ ರೀತಿ ನಾವಿಲ್ಲಿ ಫುಡ್ ತಯಾರಿ ಮಾಡಿ ಕೊಡ್ತಾ ಇದ್ದೇವೆ.
ಬಹುಶಃ ಈಗಿನ ಫುಡ್ಗಳಲ್ಲಿ ಕೆಮಿಕಲ್ ಇರ್ಬೋದು, ಅಂಥದ್ದೆಲ್ಲ ಇರ್ತದಲ್ವ?
ಕೆಮಿಕಲ್ ಅಂಥದ್ದೆಲ್ಲ ಏನು ಯೂಸ್ ಮಾಡುದಿಲ್ಲ ಇಲ್ಲಿ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ?
ಬೆಳಿಗ್ಗೆ 6 ಗಂಟೆಗೆ ಅವರು ಕೀರ್ತನ ಅವರು ಇಲ್ಲಿಗೆ ಬರ್ತಾರೆ.
ಹ್ಮ್
ನಾನು 7, 7:30ಗೆ ನಾನು ಕೂಡ ತಲುಪ್ತೇನೆ. ಮನೆಯಲ್ಲಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಮತ್ತೆ ಇಲ್ಲಿಗೆ ಬರ್ತೇನೆ.
ಹ್ಮ್ ಒಟ್ಟು ಇಲ್ಲಿಯ ಒಂದು ಪರ್ಮನೆಂಟ್ ಕಸ್ಟಮರ್ ಅಂತ ಕೂಡ ಇರ್ತಾರಾ ಲೋಕಲ್ಸ್?
ಇದ್ದಾರೆ, ತುಂಬ ಜನ ಇದ್ದಾರೆ ಲೋಕಲ್ಸ್ನವರು.
ವೀಕ್ಷಕರೇ, ಈ sullia ತಾಲೂಕಿನಲ್ಲಿ ಸಂಜೀವಿನಿ ಸಂಘದವರು ಮಾಡ್ತಾ ಇರುವಂಥದ್ದು ತುಂಬ ಅದ್ಭುತವಾದ ಕ್ರಾಂತಿ. ಅನೇಕ ಈ ಕ್ರಾಂತಿಯ ಕಥೆಗಳನ್ನು, ಯಶಸ್ಸಿನ ಕಥೆಗಳನ್ನು ನಮ್ಮ ಸುದ್ದಿ ಚಾನೆಲ್ ಮೂಲಕ ತಾವು ಕೂಡ ನೋಡಿರ್ತೀರಿ. ಹಪ್ಪಳ ಮಾಡುವಂಥದ್ದಿರ್ಬೋದು ಅಥವಾ ಇನ್ನಿತರ ಅನೇಕ ವೃತ್ತಿಗಳನ್ನು, ಸ್ವಉದ್ಯೋಗಗಳನ್ನು ನಡೆಸುವಂಥದ್ದಿರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಅವರು ಈ ಮಹಿಳೆಯರು ಧುಮುಕಿ ಅವರ ಕುಟುಂಬವನ್ನು ಎತ್ತರಿಸ್ತಾ ಇದ್ದಾರೆ, ಅವರ ಬದುಕನ್ನು ಕಂಡುಕೊಂಡಿದ್ದಾರೆ, ಜೊತೆಗೆ ಈ ಸಂಜೀವಿನಿಯ ಯಶಸ್ಸಿನ ಗಾಥೆಯನ್ನು ಬರೆದಿದ್ದಾರೆ. ಬಹಳ ಮುಖ್ಯವಾಗಿ ನಮ್ಮೊಂದಿಗೆ ಇನ್ನಿತರ ಅನೇಕ ಸಂದರ್ಭಗಳಲ್ಲಿ ಈ ಕುರಿತು ಮಾಹಿತಿಯನ್ನು ನೀಡಿದವರು ಈ ಒಂದು ಸಂಜೀವಿನಿ ಸಂಘದ ತಾಲೂಕಿನ ಪ್ರೋಗ್ರಾಮ್ ಆಫೀಸರ್ ಶ್ವೇತಾ ಮೇಡಮ್ ಅವರು ಇದ್ದಾರೆ. ಬಹುಶಃ ಪ್ರತಿ ಸಲವೂ ಕೂಡ ಒಂದು ಹೊಸ ಹೊಸ ಯೋಜನೆಗಳ ಮೂಲಕ ಈ ಒಂದು ಸಂಜೀವಿನಿ ಸಂಘದವರು ಒಂದು ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ಇದೀಗ ಹೋಟೆಲ್ ಉದ್ಯಮವನ್ನು ಕೂಡ ನಡೆಸ್ತಾ ಇದ್ದಾರೆ. ಇದು ಬಹುಶಃ sullia ತಾಲೂಕಿನಲ್ಲಿ ಆರಂಭ ಇರಬೇಕು, ಫಸ್ಟ್ ಇರಬೇಕು.
ಹೌದು.
ಹೇಗೆ ಇದನ್ನು ತಾವು ಒಬ್ಬ ತಾಲೂಕು ಅಧಿಕಾರಿಯಾಗಿ ಹೇಗೆ ಕಾಣ್ತೀರಿ?
ಇವರಿಗಂದರೆ ಮೊದಲೇ ಆಸಕ್ತಿ ಇತ್ತು. ಇವರು ಕ್ಯಾಂಟೀನನ್ನು ನಿಧಾನವಾಗಿ ಮಾಡಿಕೊಂಡಿದ್ರು.
ಹ್ಮ್
ಅಂದರೆ ಇಲ್ಲಿ ಈಗ ಐವರ್ನಾಡು ಗ್ರಾಮ ಪಂಚಾಯತ್ ಆಗಿರ್ಬೋದು, ನಾವು ತಾಲೂಕಲ್ಲಿ ಯಾವುದೇ ತರಬೇತಿಯನ್ನು ಹಮ್ಮಿಕೊಂಡಾಗ ಆಗಿರ್ಬೋದು, ನಾವು ಈ ಥರ ಫುಡ್ಡಿನ ವ್ಯವಸ್ಥೆ ಮಾಡಿಕೊಡಿ ಅಂತಂದಾಗ ತಕ್ಷಣವಾಗಿ ಮಾಡಿಕೊಡ್ತಾಯಿದ್ರು. ತುಂಬ ರುಚಿಯಾಗಿ ಶುಚಿಯಾಗಿ ಮಾಡಿಕೊಡ್ತಾಯಿದ್ರು.
ಹ್ಮ್
ನೆಕ್ಸ್ಟ್ ಅದನ್ನು ಅವರು ಕಂಟಿನ್ಯೂ ಆಗಿ ಈಗ ಗ್ರಾಮದಲ್ಲಿ ಏನೇ ಸಭೆಗಳಿದ್ದರೂ ಕೂಡ ಅದನ್ನು ಅದರ ಸಪ್ಲೈಯನ್ನು ಮಾಡ್ತಾಯಿದ್ರು.
ಹ್ಮ್
ಅಂದರೆ ಮನೆಯಲ್ಲಿ ಮಾಡಿ ಅದನ್ನು ವಿತರಣೆ ಮಾಡುವಂಥದ್ದು ಮಾಡ್ತಾಯಿದ್ರು.
ಹ್ಮ್
ನೆಕ್ಸ್ಟಿನ ಹಂತದಲ್ಲಿ ಅವರಿಗೆ ಒಂದು ಬೆಳಗಾವಿಯಿಂದ ಒಂದು ಸರಸ್ ಮೇಳಕ್ಕೆ ಒಂದು ಅವರಿಗೆ ಕರೆಯೋಲೆ ಬರ್ತದೆ. ಅಂದರೆ ನಮ್ಮ sullia ತಾಲೂಕಿಗೆ ಯಾರಾದರೊಬ್ಬರು ಹೋಗಬೇಕು ಸರಸ್ ಮೇಳಕ್ಕೆ ಅಂತ.
ಹ್ಮ್ ಹ್ಮ್
ಅಂದರೆ ಕಳೆದ 22, 23ನೇ ವರ್ಷದಲ್ಲಿ ನಾವು ಗುತ್ತಿಗಾರಿನಿಂದ 2 ಟೀಮನ್ನು ಕಳಿಸಿದ್ದೆವು ಬೆಳಗಾವಿ ಸರಸ್ ಮೇಳಕ್ಕೆ, ಹಾಗೆಯೇ ನೋಯ್ಡಾಕ್ಕೆ ಕೂಡ ಕಳಿಸಿದ್ದೆವು. ಅದೇ ರೀತಿಯಲ್ಲಿ ನಾವು ಬೇರೆ ಗ್ರಾಮ ಪಂಚಾಯತಿಗೆ ಕೇಳಿದಾಗ ಇಲ್ಲಿ ಈಗ ಐವರ್ನಾಡಿನಿಂದಲೇ ಬಂತು, ನಾವು ಹೋಗ್ತೇವೆ, ತಯಾರಿದ್ದೇವೆ ಅಂತೇಳಿ.
ಹ್ಮ್ ಹ್ಮ್
ಹಾಗಾಗಿ ಈ ಒಂದು ಐವರ್ನಾಡು ಸಮಗ್ರ ಸಂಜೀವಿನಿ ಒಕ್ಕೂಟದ ಮುಖಾಂತರ ಮಹಿಳೆಯರು ಸೇರಿಕೊಂಡು 4 ಜನ ಮಹಿಳೆಯರು ಸೇರಿಕೊಂಡು 3 ಜನ ಫುಡ್ಡಿಗೆ ಅಂತಲೇ ಹೋದರು.
ಹ್ಮ್
ಒಬ್ಬರು ಅದರಲ್ಲಿ ಪ್ರಾಡಕ್ಟನ್ನು ನಮಗೆ ಮಾರಾಟ ಮಾಡಲಿಕ್ಕಿತ್ತು. ಪ್ರಾಡಕ್ಟನ್ನು ಇಟ್ಟು sullia ತಾಲೂಕಿನ ಪ್ರತಿಯೊಂದು ಮಹಿಳೆಯರು ಮಾಡಿದಂಥ ಪ್ರಾಡಕ್ಟನ್ನು ತಗೊಂಡೋಗಿ ಅಲ್ಲಿ ಪ್ರದರ್ಶನವನ್ನು ಇಡಲಿಕ್ಕಿರ್ತದೆ. ಆ ರೀತಿಯಲ್ಲಿ 4 ಜನ ಬೆಳಗಾವಿ ಸರಸ್ ಮೇಳಕ್ಕೆ ಹೋಗ್ತಾರೆ. ಹೋಗಿ ಅಲ್ಲಿ 13 ದಿವಸಗಳ ಕಾಲ ಅವರು ಲೈವ್ ಫುಡ್ಡನ್ನು ಕೊಡ್ತಾರೆ. ನಮ್ಮ ಕೀರ್ತನ ಅವರು ಈ ಒಂದು ಕಟ್ಟಡದ ಇದರ ಒಂದು ಹೋಟೆಲ್ನ ಮಾಲೀಕರಾದಂಥ ಕೀರ್ತನ ಅವರು ನೇತೃತ್ವದಲ್ಲಿ ಅವರದೇ ಕ್ಯಾಪ್ಟನ್ ತಂಡದ ಮುಖಾಂತರ ಅಷ್ಟು ಜನರನ್ನು ನಿಭಾಯಿಸಿಕೊಂಡು ಅವರು ಲೈವ್ ಫುಡ್ಡಿಗೆ ಇದು ಮಾಡ್ತಾರೆ. ಲೈವ್ ಫುಡ್ಡಲ್ಲಿ ಎಲ್ಲನೂ ನಾರ್ತ್ ಇದು ಫುಡ್ಗಳಾಗಿರ್ಬೋದು, ನಮ್ಮ ಸೌತ್ ಫುಡ್ಗಳಾಗಿರ್ಬೋದು, ನೀರು ದೋಸೆ ಆಗಿರ್ಬೋದು, ಇದು ಪ್ಯಾಕೆಟ್ ರೊಟ್ಟಿಗಳ ಇದರ ಮುಖಾಂತರ ಮಾಡುವಂಥ ವಿವಿಧ ಖಾದ್ಯಗಳನ್ನು ಅವರು ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಕಬಾಬ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಮಾಡಿ ಅಲ್ಲಿಯ ಜನರಿಗೆ ಅವರು ಉಣಬಡಿಸಿದ್ದಾರೆ. ಹಾಗೆಯೇ ಅವರು ಸ್ವಲ್ಪ ಮಟ್ಟಿಗೆ ಅವರಿಗೊಂದು ಸಾಮರ್ಥ್ಯ ಇದಾಯಿತು. ಯಾಕೆಂತಂದರೆ ನಾನು ಒಂದು ಸ್ವಂತವಾಗಿ ಹೋಟೆಲನ್ನು ಉದ್ಯಮವನ್ನು ಓಪನ್ ಮಾಡ್ತೇನೆ, ಈ ಥರದವರಿಗೆ ಕನಸಿತ್ತು. ಅದೇ ರೀತಿಯಲ್ಲಿ ಇಲ್ಲಿ ಒಂದು ಐವರ್ನಾಡಿನಲ್ಲಿ ಈ ಒಂದು ಹೋಟೆಲ್ ನಡೀತಾ ಇತ್ತು. ನೆಕ್ಸ್ಟ್ ಅದರ ಓನರ್ ಹತ್ರ ಮಾತನಾಡಿದಾಗ ನೆಕ್ಸ್ಟ್ ಅವರು ಬಿಟ್ಟು ಕೊಡ್ತೇವೆ ಅಂತ ಹೇಳಿದ ಕಾರಣ ಇದಕ್ಕೆ ಅಡ್ವಾನ್ಸ್ ಕೊಟ್ಟು ಅವರಿಗೆ ಈ ಒಂದು ಹೋಟೆಲಿಗೆ ಒಂದು ಮಾಲೀಕತ್ವವನ್ನು ತಗೊಂಡಿದ್ದಾರೆ. ತಗೊಂಡ ನಂತರ ಇಲ್ಲಿ ಸಂಜೀವಿನಿಯ ಸದಸ್ಯರು ಆಯಾ ಒಂದೊಂದು ಸಂಘದಿಂದ ಒಬ್ಬೊಬ್ಬರು ಸದಸ್ಯರು ಸೇರಿಕೊಂಡು ಇಲ್ಲಿ ಉತ್ತಮ ರೀತಿಯಲ್ಲಿ ಅವರ ಒಂದು ಚಟುವಟಿಕೆಯನ್ನು ನಡೀತಾ ಇದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಯಾಕೆಂತಂದರೆ MBK ಆಗಿರ್ಬೋದು, ಕೃಷಿ ಉದ್ಯೋಗ ಸಖಿ ಆಗಿರ್ಬೋದು, ಒಬ್ಬರು LCRP ಇದ್ದಾರೆ, ಒಬ್ಬರು ಅವರ ಮನೆಯವರಿದ್ದಾರೆ, ಇನ್ನೊಬ್ಬರು ಅವರು ಅಕ್ಕ ಮೊದಲು ಇಲ್ಲಿ ಅಡಿಗೆ ಮಾಡ್ತಾ ಇದ್ದವರು, ಈ ಹೋಟೆಲಲ್ಲಿ ಮಾಡ್ತಾ ಇದ್ದವರು. ನೆಕ್ಸ್ಟ್ ಇದರಲ್ಲಿ ನಾವು ಅವರನ್ನು ಕಂಟಿನ್ಯೂ ಆಗಿ ತಗೊಂಡೆವು, ಅವರಿಗೊಂದು ಜೀವನ ಆಗಲಿ ಅಂತೇಳಿ. ಆ ರೀತಿಯಲ್ಲಿ ಅದರ ಜೊತೆಗೆ ನಾವು ಇಲ್ಲಿ ಹೋಟೆಲಿಗೆ ಬಂದಂಥ ಕಸ್ಟಮರನ್ನು ಒಂದು ಅವರಿಗೆ ಬೇಕಾದಂಥ ರೀತಿಯಲ್ಲಿ ಆಹಾರ ತಯಾರಿಸಿ ಕೊಡುವುದಲ್ಲದೆ ಅವರ ಬೇಡಿಕೆಗೆ ಅನುಗುಣವಾಗಿ ಮಾಡಲಿಕ್ಕೆ ಅಂತೇಳಿ ನಾವು ಅದನ್ನೊಂದು ವಿಷಯವನ್ನು ತಿಳಿಸಿ ಅದೇ ರೀತಿ ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಇನ್ನೊಂದು ಮುಂದಿನ ದಿನಗಳಲ್ಲಿ ನಾವು ಮಹಿಳೆಯರು ಮಾಡಿದಂಥ ಪ್ರಾಡಕ್ಟ್ಗಳು ನಮ್ಮ ಗ್ರಾಮ ಪಂಚಾಯತ್ ಆಗಿರ್ಬೋದು, ತಾಲೂಕಿನ ಪ್ರಾಡಕ್ಟ್ಗಳಾಗಿರ್ಬೋದು, ಇಡೀ ಊರಿಗೆ ಒಂದು ಪ್ರಚಾರ ಆಗಲಿ ಅಂತೇಳಿ ಕೆಲವು ಪ್ರಾಡಕ್ಟ್ಗಳನ್ನು ನಾವಿಲ್ಲಿ ಇಡಲಿಕ್ಕೆ ಕೂಡ ನಾವು ಆ ಮಾಹಿತಿಯನ್ನು ಕೂಡ ತಿಳಿಸಿದ್ದೇವೆ.
ಬೇರೆ ಬೇರೆ ಸಂಘಗಳು ಮಾಡಿರುವಂಥದ್ದು.
ಬೇರೆ ಬೇರೆ ಸಂಘಗಳು ಮಾಡಿರುವಂಥದ್ದು, ನಮ್ಮದೀಗ ಮುರುಳ್ಯದ್ದು ಪ್ಯಾಕೆಟ್ ರೊಟ್ಟಿ ಆಗಿರ್ಬೋದು, ಅದೆಲ್ಲ ಒಂದು ಹೋಟೆಲಿಗೆ ಬಂದಾಗ ಅಂಥದ್ದೆಲ್ಲ ಜನಗಳು ತಗೊಂಡೋಗ್ತಾರೆ ಯಾವುದನ್ನು ಬೇಕು ಅಂತೇಳಿ. ಈಗ ಮಸಾಲ ಪ್ರಾಡಕ್ಟ್ಗಳಾಗಿರ್ಬೋದು, ಈ ರೀತಿಯಲ್ಲಿ ಈಗ ಸದ್ಯಕ್ಕೆ ಕೆಲವು ವೈನ್ಗಳಿದೆ, ಚಾಪೆ ಇದೆ, ಮಹಿಳೆಯರು ಮಾಡಿರುವಂಥ ಚಾಪೆಗಳಿದೆ. ನೆಕ್ಸ್ಟ್ ನಮಗೆ ಗ್ರಾಮೀಣ ರೈತ ಸಂತೆ ಅಂತೇಳಿ ಸಂಜೀವಿನಿ ಮಾರುಕಟ್ಟೆಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಪಂಚಾಯತ್ ಮುಖಾಂತರ. ಅಲ್ಲಿ ಕೂಡ ನಾವು ರೈತ ಸಂತೆಯ ಪ್ರಾಡಕ್ಟ್ಗಳನ್ನು ನಾವಲ್ಲಿಟ್ಟು ಮಾರಾಟವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಒಕ್ಕೂಟದ ಎಲ್ಲ ಅಧ್ಯಕ್ಷರಾಗಿರ್ಬೋದು, ಎಲ್ಲ ಪದಾಧಿಕಾರಿಗಳು, ಎಲ್ಲ ಸಿಬ್ಬಂದಿಗಳು ಒಳ್ಳೆ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತಾ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ.
ವೀಕ್ಷಕರೇ, ಐವರ್ನಾಡಿನಲ್ಲಿ Akka ಎನ್ನುವಂಥ ಹೋಟೆಲ್ ಆರಂಭಗೊಂಡಿರುವಂಥದ್ದು. ಈ ಹೋಟೆಲ್ ಆರಂಭಗೊಂಡಿರುವಂಥದ್ದು ನೆಕ್ರಪಾಡಿ ಕಾಂಪ್ಲೆಕ್ಸ್ನಲ್ಲಿ. ಈ ನೆಕ್ರಪಾಡಿ ಕಾಂಪ್ಲೆಕ್ಸ್ನ ಮಾಲಕರಾಗಿರುವಂಥ ರಾಜೇಶ್ ನೆಕ್ರಪಾಡಿಯವರು ನಮ್ಮ ಜೊತೆಗಿದ್ದಾರೆ. ರಾಜೇಶಣ್ಣ ನಮಸ್ತೆ.
ನಮಸ್ತೆ.
ಬಹುಶಃ ತುಂಬ ಅಂಗಡಿಗಳು ನಿಮ್ಮ ಕಾಂಪ್ಲೆಕ್ಸ್ನಲ್ಲಿ ಇರಬಹುದು. ಅದೊಂದು ವಿಶೇಷ, ಈ ಸಂಜೀವಿನಿ ಸಂಘದವರು ಇದನ್ನು ಆರಂಭಿಸಿದ್ದಾರೆ ಮತ್ತು ಇದನ್ನು ಮಹಿಳೆಯರೇ ನಡೆಸ್ತಾರೆ ಎನ್ನುವಂಥದ್ದು ಅಲ್ವಾ?
ಹೌದು ಹೌದು.
ಹೇಗೆ?
ಈಗ ಮೊದಲಾಗಿ ನಾನು ಈ ಹೋಟೆಲನ್ನು ಮಾಡ್ತಾ ಇದ್ದೆ, ಒಂದು 2 ತಿಂಗಳು ನಾನು ನಡೆಸ್ತಾ ಇದ್ದೆ.
ಹಾಂ, ಓ, ನೀವೇ ನಡೆಸ್ತಾ ಇದ್ದೀರಿ? ಹಾಂ. ಹ್ಞೂ
ನಂತರ ಅವರು ಸಂಜೀವಿನಿ ಸಂಘದವರು ನಾವು ಹೀಗೆ ಒಂದು ಸಂಘದ ವತಿಯಿಂದ ನಾವು ಮಾಡ್ತೇವೆ, ನಮಗೆ ಒಂದು ಅವಕಾಶ ಮಾಡಿಕೊಡಬೇಕು ಅಂತ ಹಾಗೆ ಕೇಳಿಕೊಂಡರು.
ಹ್ಞೂ ಹ್ಞೂ
ಆದ ಕಾರಣ ವ್ಯಾಪಾರ ಕೂಡ ಇತ್ತು.
ಹ್ಞೂ
ಆದ ಕಾರಣ ಇವರಿಗೆ ಸಂಘದವರಿಗೆ ನಾವು ಅದನ್ನು ಬಿಟ್ಟುಕೊಟ್ಟೆವು. ನಂತರ ಅವರು ಅಕ್ಕ ಹೋಟೆಲ್ ಅಂತ ಅದನ್ನು ಪ್ರಾರಂಭ ಮಾಡಿದರು. ಮತ್ತು ಇಲ್ಲಿ ಸರಿಯಾದ ನೀರಿನ ವ್ಯವಸ್ಥೆ ಇದೆ, ಒಂದು ಬೋರ್ ಇದೆ, ಮತ್ತು ಇಂಗುಗುಂಡಿ ವ್ಯವಸ್ಥೆ ಮಾಡಿದ್ದೇವೆ, ಮತ್ತು ಪಾತ್ರೆ ತೊಳಿಲಿಕ್ಕೆ ಬೇಕಾದ ವ್ಯವಸ್ಥೆಗಳು ಸರಿಯಾದ ರೀತಿಯಲ್ಲಿದೆ, ಮತ್ತು ಕೂತಿಕೊಳ್ಳಲಿಕ್ಕೂ ತುಂಬ ಸ್ಥಳಾವಕಾಶ ಕೂಡ ಇದೆ.
ಹ್ಞೂ
ವ್ಯಾಪಾರವು ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿದೆ. ಹೇಗೆ ಅವರ ಕೆಲಸ, ಅಡುಗೆ ಇರ್ಬೋದು, ಕುಕ್
ಮತ್ತು ಅಡುಗೆ ಎಲ್ಲ ಕ್ಲೀನ್ ಇದೆ, ಮತ್ತು ಫುಡ್ಡು ಕೂಡ ಚೆಂದ ಇದೆ, ಚೆಂದ ಮಾಡ್ತಾ ಇದ್ದಾರೆ.
ಟೇಸ್ಟಿಯಾಗಿ
ಹೀಗೆ ಮುಂದೆ ಕೂಡ ಯಶಸ್ವಿಯಾಗಿ ಹೀಗೆ ನಡೀತಾ ಹೋಗಲಿ ಅಂತ ನಮ್ಮದು ಒಂದು ಆಶಯ.
ನಡೀಲಿ ಅಂತ.
ಹಾಗೆ.
ಓಕೆ. ಇನ್ನೋರ್ವ ಗ್ರಾಹಕರು, ಅವರ ಅಮ್ಮ ಇಲ್ಲಿ ಕೆಲಸವನ್ನು ಕೂಡ ಮಾಡ್ತಾ ಇರ್ತಾರೆ, ಈ ಹೋಟೆಲ್ಗೆ ಅವರು ಬರ್ತಾ ಇರ್ತಾರೆ. ಹೇಗಣ್ಣ ಹೆಸರು?
ರೋಷನ್, 10th class.
ಏನು ಮಾಡ್ತಾ ಇದ್ದೀರಿ? 10th student. ಹೇಗಿದೆ ಈ ಹೋಟೆಲ್?
ಹೋಟೆಲ್ ಚೆನ್ನಾಗಿದೆ.
ಹ್ಞೂ
ನನಗೆ ಈ ಹೋಟೆಲಲ್ಲಿ ಅಮ್ಮನಿಗೊಂದು ಚಾನ್ಸ್ ಸಿಕ್ಕಿದೆ ಕೆಲಸ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮೊದಲೇ ಇದ್ದರು ಈ ಹೋಟೆಲಲ್ಲಿ, ಅದ ನಂತರ ಅವರು ನೀವೇ ಇಲ್ಲಿ ಇರಬೇಕು ಅಂತ ಕರೆದ್ರು.
ಹ್ಞೂ
ಅದು ಕೂಡ ಅಮ್ಮ ಏನು ಮೊದಲೆಲ್ಲ ಏನು ಹುಷಾರಿಲ್ಲದೆ ಸ್ವಲ್ಪ ದಿನ ರೆಸ್ಟಾಗಿ ಮನೆಯಲ್ಲಿದ್ದರು. ಆದ ನಂತರ ಈ ಒಂದು ಹೋಟೆಲ್ ಒಂದು ಚಾನ್ಸ್ ಸಿಕ್ಕಿತು, ಅದೊಂದು ಖುಷಿ. ಮತ್ತು ಇಲ್ಲಿ ಅವರು ಅಕ್ಕ ಹೇಗಂದರೆ ತುಂಬ ಕ್ಲೋಸ್ ಆಗಿರ್ತಾರೆ, ತುಂಬ ನೈಸ್ ಪರ್ಸನ್ ಕೂಡ ಅವರು. ಮತ್ತು ಹೋಟೆಲ್ ಫುಡ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಎಲ್ಲ ಫುಡ್. ತಿಂಡಿ ಆಗಿರ್ಬೋದು, ಊಟ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು ಅಥವಾ ಫಾಸ್ಟ್ ಫುಡ್ಸ್ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿರುತ್ತೆ.
ಓಕೆ. ಅಮ್ಮ ಮನೆಯಲ್ಲಿ ಮಾಡೋ ಫುಡ್ ಟೇಸ್ಟ್ ಇರ್ತದೆ, ಇಲ್ಲಿ ಮಾಡೋ ಫುಡ್ ಟೇಸ್ಟ್ ಇರ್ತದೆ?
ಇಲ್ಲಿ ಮಾಡಿರೋ ಫುಡ್ ಟೇಸ್ಟ್ ಇರುತ್ತೆ.
ಹೌದಾ? ಓಕೆ. ಪ್ರಿಯ ವೀಕ್ಷಕರೇ, ಐವರ್ನಾಡಿನಲ್ಲಿ ರಸ್ತೆ ಬದಿಯಲ್ಲೇ ಇರುವಂಥ ಹೋಟೆಲ್ ಇದು, ಅಕ್ಕ ಎನ್ನುವಂಥ ಹೋಟೆಲ್, ಅಕ್ಕಂದಿರು ನಡೆಸ್ತಾ ಇರುವಂಥ ಹೋಟೆಲ್. ತೃಪ್ತಿ ಸಂಜೀವಿನಿ ಸಂಘ ಮತ್ತು ಸಮಗ್ರ ಸಂಜೀವಿನಿ ಅಂತ ಒಕ್ಕೂಟದ ವತಿಯಿಂದ ನಡೀತಾ ಇರುವಂಥ ಮತ್ತು ಆ ಮೂಲಕ ಸ್ವ ಉದ್ಯೋಗವನ್ನು, ಸ್ವಾವಲಂಬಿ ಬದುಕನ್ನು ಕಂಡುಕೊಳ್ಳುವಂಥ ಎಲ್ಲ ಅಕ್ಕಂದಿರಿಗೂ ನಮ್ಮ ಧನ್ಯವಾದಗಳು. ಅವರ ಈ ಒಂದು ಕಾರ್ಯ ಈ ಸಮಾಜಕ್ಕೆ, ಇವರಂಥ ಅನೇಕ ಮಹಿಳೆಯರಿಗೆ ಪ್ರೇರಣೆಯಾಗಲಿ ಎನ್ನುವ ನಮ್ಮ ಆಶಯ ಕೂಡ. ಈ ಹೋಟೆಲ್ಗೆ ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ಐವರ್ನಾಡಿನಿಂದ ಕ್ಯಾಮರಾ ಪರ್ಸನ್ ಯತೀಶ್ ಕದ್ರಾ, ಕೌಶಿಕ್ ರಾಮ್ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.